ಅಲಲಲಲಲಲ, ಫಲಿಯಲ ದುರ್ಯೋಧನ ಭೂಪಾಲನ ಕೇಳು, ಇಂಥ ಕೆಟ್ಟ ಕೆಲಸ ನನ್ನಿಂದ ಆಗಲಾರದೆ.
ಶಾಬಾಸ್. ಹ್ಮ್
ಅಲಲಲಲಲಲಲ, ಫಲಿಯಲ ಕೆಟ್ಟ ಕೆಲಸಿಗೆ ಸಾಗಿದರೆ ನಾಡಿನ ಒಳಗ ಅಪಕೀರ್ತಿ ಬರುವುದು.
ಶಾಬಾಸ್. ಹ್ಮ್
ಅಲಲಲಲಲಲಲ, ಫಲಿಯಲ ಸತ್ತ ಹಣದ ಮೇಲೆ ಎತ್ತಿ ಕಲ್ಲಿ ಹೇರಿದಂತೆ ಈ ಪತ್ತಿಗಾಡಿ ಕಲಿಸಿಗೆ ಯಾರೇ ಕೈಯಿಂದ ಆಗಲಿ ಈ ಪರಿಂದ ಕೂಸಿಗೆ ಪಾಸಿ ಮಾಡಿದರೆ ಈಶಾ ಕಮಲಿಗೇಶ ಕೋಪನ ಬೋಪ ಪುಣ್ಯ ಬರ್ತಾಪ.
ಶಾಬಾಸ್. ಹ್ಮ್ ಆ ಲ ಲ ಲ ಲ ಲ. ಬನ್ನಿಯಲ ಭ್ರಷ್ಟ ಬುಳಿಗ ಕಗಣೆ ಕೌರವನ ಹಣ್ಣು ತಿಂದು ತಿರುಗುವ ನಾಯಂತ ಸ್ವಭಾವ. ನೋಡು ನೋಡು ಕರ್ಣಗಾಜನೆ ಬಂದಿದೆ ನಿನಗೆ ಕೇಳ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಈ ಬಾಲನಾಟ್ಯವನ್ನು ಹೇಗೆ ನೋಡಲಿದೆ ಪರಮೇಶ್ವರ ಪರಮೇಶ್ವರ.
ಅಲಲಲಲಲಲ, ಫಲಿಯಲ ಕಕ್ಕ ಬಂದ ದುರ್ಯೋಧನನ ಕೇಳು, ಪಕ್ಕ ಬೆಳೆಸಿ ಸೊಕ್ಕ ಗೆಳಸಿ ಸರಿಯಾಗಿ ನುಡಿದ ವಚನಕ್ಕೆ ಅಲಲಲಲಲಲ, ಫಲಿಯಲ ತಮ್ಮ ಅರ್ಬಟಿಸಿದೆ ಈ ಕೂಸಿನ ಕೈಯನ್ನು ಕಡಿದು ಬರುವೆನದೇರ ಅರುಣ್ ಗಂಭೀರ.
ಶಾಬಾಸ್. ಹ್ಮ್
ಬುದ್ಧಿಗೆ ಅಡಿಕ ಬರವರ ರಣದಲ್ಲಿ ಬಂದು ಕತಿ ಹೇಳುತ್ತೀರಿಯೋ ಅಥವಾ ವ್ಯರ್ಥ ಮಾಡುತ್ತೀರೋ?
ಶಾಬಾಸ್. ಶಾಬಾಸ್.
ತಡ ಮಾಡಲಾರ್ದ ವೇತಕ್ಕೆ ನಿಲ್ಲುವಂತ ಮೌನ ಒದಗಿ ಬಂದಿತ್ತು ನಿನ್ನ ಕೇಳ.
ಏ ಈ ಕಡೆ ಸರಿ ನಂದ್ರ ಅವ ಮೈಕ್ ಅಲ್ಲಿ ಕುಡ್ರಿ ಅವ್ರಿಗೆ. ಏ ತಗೊಡು, ಏ ತಗೊಡು ಬಹಳ ಸರಿ ಅಂದ ಆಟ ಈಗ ನಿಮ್ಮ ಅವ್ವ ಬರ್ತಾಳ ಈಗ.
ಆ ಹೇ ಕಳ್ಳಕರಣನೆ,
ಒಳಗೆ ಹೋದ ಏನಿಲ್ಲ ಅಂದ್ರೆ
ವಹ ವಾ ವಾ ಸುಹುರ ರಣಧೀರ, ಎಂತ ಮೋಸ ಮಾಡಿದಿನಲ್ಲ. ನಿನ್ನ ಕೀರ್ತಿಗೆ ಎಣ್ಣೆ ಎರೆಯಲಿ, ನಿನ್ನ ಮಾರಿಗೆ ಬೆಂಕಿ ಹಚ್ಚಲಿ. ಈ ಬಮಲಿಂಗೇಶ್ವರ ಪಾದ ಸಾಕ್ಷಿ ಆಗಿ ಹೇಳುತ್ತೇನು, ಬಾಲಹತ್ಯ ಪಾಪಕ್ಕೆ ಗುರಿಯಾಗಿದೆ ಮೂಡ, ಒದಗಿ ಬಂದಿತ್ತು ನಿನ್ನ ಕೇಡ.
ಅಲಲಲಲಲಲ, ಅಯ್ಯಲ ದುರ್ಯೋಧನ ಭೂಪನ್ನ ಕೇಳು.
ಶಾಬಾಷ್.
ಸುಲಿಲತ್ವ ಚಂದ ಕಲಿಕುಲು ಪರಮಂಕರ ಚಂದಕ ರೂಪ ಅಭಿಮಾನನ ಟಲೆ ಹೊಡೆದ ನೆಲಕ್ಕೆ ಬಿದ್ದಾನಲ್ಲ. ಅಲಲಲಲಲಲ, ಫಲಿಯನ ಬೆಲೆ ಇಲ್ಲದ ತೊಟ್ಟದಂತೆ ಆ ಶೂರರು ಮಹಾವೀರರಿಂದ ನಮ್ಮನ್ನು ನಾಶ ಮಾಡುವ ರಾಜ ಕೈ ಕೊಡ್ತೇಜ.
ಓ ಮಾರಿಗೆ ಮುಂದೆ ಬರ್ರಿ. ಧೈರ್ಯವನ್ನಂತ ದುರ್ಯೋಧನ ಭೂಪಲ್ಯ ಕೇಳು. ಈ ಚಿಕ್ಕ ಹುಡುಗನ ಪರಾಕ್ರಮವನ್ನು ಕೇಳಿ ದಿಕ್ಕು ತಪ್ಪಿಸಿವನ್ನು ಬಿಟ್ಟ. ಈ ಕ್ಷಣಕವನ್ನ ಭಯವನ್ನು ಪಡಲಾರ್ದೆ ಯುದ್ಧ ಮಾಡೋಣ ಅಣ್ಣ.
ಆ ಲಲಲಲಲಲಲ.
ಅಲ್ಲಿ ಹೊಡೆದ್ರಿ.
ಕಲಿಯದ ಬೀಗನಾದ ಜಯದ್ಗತನೆ. ಈ ಹುಡುಗನು ಎಲ್ಲಿದ್ದನು? ಅವನಿಗೆ ನೋಡುವಂತವನಾಗು ಬೀಗನಾದ ಜಯದ್ಗತನೆ.
ದುರ್ಯೋಧನ ಭೂಪಾಲನೆ, ಈ ಚಿಕ್ಕ ಹುಡುಗನ ಚಿಂತೆ ಆತಕ್ಕೆ ಮಾಡುತ್ತಿರುವೆ.
ಶಾಬಾಷ್.
ಇವನನ್ನು ನಾನು ತುಳಿದು ತೋರಿಸುವ ರಾಜ ರವಿ ಕೊಡ್ತೇಜ.
ಶಾಬಾಷ್.
ಆ ಹೇ ಕೌ ಕೂಲಿಯ ಕೂಳ ತಿಂದು ಕೌರವರ ಮನೆಯಲ್ಲಿ ಮುಸುರಿ ಬಡಿತಿರುವ ಹೇಳಿದ ಇದರ ತರೆ
ಶಾಬಾಷ್.
ಈ ಪ್ರಸಿದ್ಧವಾದ ಬಾಲಕನು ರಣದಲ್ಲಿ ಕಾಲು ಬ್ಯಾರಿ ಕಾಲು ಜಾರಿ ಬಿದ್ದ ಸಮಯದಲ್ಲಿ ಆ ನಿನ್ನ ಹೇಳಿ ಬೀಗನಾದ ದುರ್ಯೋಧನಿಗೆ ಕಾಲಿನಿಂದ ಒದ್ದು ತೋರಿಸಿದ್ರಲ್ಲ.
ಶಾಬಾಷ್. ಶಾಬಾಷ್.
ಎಲ ಹೇಳಿದ ಇದ್ರ ತಾರೆ, ನಾಳೆ ಸಾಯಂಕಾಲದೊಳಗೆ ನಿನ್ನ ಚಂಡವನ್ನು ಗಗನಕ್ಕೆ ಹಾರಿಸಲಿಕ್ಕೆ ಹಚ್ಚುವೆನು.
ಶಾಬಾಷ್.
ಪುಂಡ ಪಾರ್ಥನ ಹೊಟ್ಟೆಯಲ್ಲಿ ಹುಟ್ಟಿ ಅಭಿಮಾನಿನಂದು ನಾಮವ್ಯಾತಕ್ಕೆ. ಈ ಮಾತು ನಿನ್ನ ಪದರಲ್ಲಿ ಗಡ್ಡ ಹಾಕಿಕೋ ಮೂಡ, ಒದಗಿ ಬಂದಿತ್ತು ನಿನ್ನ ಕೇಡ.
ಏನು ಮಾಡಲಿ, ಎಲ್ಲಿಗೆ ಹೋಗಲಿ?
ಕಾತವಾಯತೋ ರಾಜ ನಿನಗ ನಾನು ಎಲ್ಲಿ ಹುಡಕಾಲೋ.
ಶಿವ ಶಿವ
ಕಾತವಾಯತೋ ಮಗನೇ ನಿನಗ ನಾನು ಎಲ್ಲಿ ಹುಡಕಾಲೋ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ.
ಕೋಡೆ ಕವರವರನ್ನ ನೇನೋ ಗಾತವಾಯಿತು ಮಗನೇ.
ಕೋಡೆ ಕವರವರೆನಗ ಮೋಸ ಮಾಡ್ಯಾರೋ ಮಗನೇ.
ಕೋಡೆ ಕವರವರನ್ನು ಮೋಸ ಮಾಡ್ಯಾರೋ ಮಗನೇ.
ಕೋಡೆ ಕವರವರೆನಗ ಮೋಸ ಮಾಡ್ಯಾರೋ ಮಗನೇ.
ಎಲ್ಲಿ ಹುಡಕಲಿ ಮಗನೇ ನಿನಗ ನಾನು ಎಲ್ಲಿ ಹೋಗಾಲೋ.
ಘಾತವಾಯಿತೋ ಮಗನೇ.
ಘಾತವಾಯಿತು ಮಗನೇ ನಿನಗ ನಾನು ಎಲ್ಲಿ ಹುಡಕಾಲೋ.
ಯಾಗೆ ಮಾಡಲೆ ಸೇವಾ ಸೇವಾ ನಾನು
ಎಲ್ಲಿ ಹುಡಕಾಲೋ.
ಗಿಡ ಗಿಡ.
ಅಯ್ಯೋ ಶಿವ ಶಿವ, ಘಾತವಾಯಿತು ಮಗನೇ, ಘಾತವಾಯಿತು. ಇದು ಎಂತ ಕೀರ್ತಿ ಮಾಡಿಬಿಟ್ಟಿ ಅಪ್ಪ ಮಗನೇ, ಈ ಜಗತ್ತಿನಲ್ಲಿ ಎಂತ ಕೀರ್ತಿ ಮಾಡಿಬಿಟ್ಟಿ ಅಪ್ಪ. ನಮಗೆ ಬಂಜಿಯಾಗಿ ಇರುವಂತ ಹೇಳಿ ಹೋದೆಯ. ನಿನ್ನ ತಂದೆ ಬಂದು ಕೇಳಿದ್ರೆ ಯಾವ ಮುಖ ಎತ್ತಿ ಹೇಳಿ ಮಗನೇ, ಯಾವ ಮುಖ ಎತ್ತಿ ಹೇಳಲಿ?
ಆ ಹೇಯನ ತಂದಿನಾದ ಧರ್ಮರಾಜ್ಯ ಬಹುಪಾಲನೆ ಕೇಳರಿ.
ಹಾ
ಸೊಮ್ಮೆನೆ ಯಾತಕ್ಕೆ ದುಃಖ ಮಾಡುತ್ತಿ ಕುಳಿತಿರಿ? ನಾನು ಏನು ಬೇನು ಬ್ಯಾಸರ್ಕಿ ಬಂದು ಮನೆಗಿಲ್ಲ, ಮೇಲಾದ ಪದವಿ ಪಡಿಬೇಕನಂದು ಕುಲ್ಲ ಕೌರವರು ಕೂಡ ವೇದಕ್ಕೆ ಹೋಗಿದ್ದೆ.
ಹಾ
ನೋಡಪ್ಪ ತಂದೆ, ಹೇಳುವಿರ ನಿನ್ನ ಮುಂದೆ.
ಅಪ್ಪ ಮಗನೇ, ಎಷ್ಟು ಪರಿಯಿಂದ ಕಾಳಗಕ್ಕೆ ಹೋಗಬೇಡೆಂದರೆ ನೀನು ಕೇಳಲಿಲ್ಲ. ಇನ್ನೆ ನಾನು ಹೇಗೆ ಮಾಡಲಿ, ಎಲ್ಲಿಗೆ ಹೋಗಲಿ? ಈ ಕುಳಿತ ಜನರಿಗೆ ಯಾವ ಮುಖ ಎತ್ತಿ ತೋರಿಸಲಿ ಮಗನೇ ಚೆನ್ನಿಗನೇ?
ಆ ಹೇ ಎನ್ನ ದೊಡ್ಡಪ್ಪನೇ, ಸೊಮ್ಮೆನೆ ಕಾಲವನ್ನು ಕಳಿಬೇಡ.
ಹಾ
ಎನ್ನ ತಂದಿನಾದ ಪರ ಪಾರ್ಥನಿಗೆ ಬೇಗದಿಂದ ಕರೆಸುವಂತವನಾಗು ತಂದೆ, ಹೇಳುವಿನ ನಿನ್ನ ಮುಂದೆ.
ಆಗಲಪ್ಪ.
ಅಯ್ಯೋ ಶಿವ ಶಿವ ಶಂಕರ ಭವಲಿಂಗೇಶ, ಇನ್ನೇನಗತಿ ಮಾಡಲು ಮಗನೇ ಮಾ ಚೆನ್ನಿಂಗನೇ.
ಅದರಂತೆ ಹೈನಳಿ ವಾಯಿತು ಸೇವಾ ಸೇವಾ ನಾನು ಎಲ್ಲಿ ಹುಡಕಾಲೋ.
ಘಾತವಾಯಿತೋ ಸೇವಾ
ಸೇವಾ ಸೇವಾ ನಾನು ಎಲ್ಲಿ ಹೊಡಕಾಲೋ
ಅಂತ ಮಗನೇನೋ ರಣರಂಗಲಿ ಮೊಳಗೇದೆ
ನಿನ್ನಂತ ಮಗನಿಗೋ ರಣರಂಗದಲ್ಲಿ ಕಳದೈತೋ.
ಹುಲಿಯಂತ ಮಗನೇನೋ ರಣರಂಗಲಿ ಮೊಳಗೇದೆ
ರಣರಂಗದಲ್ಲಿ ಕಳದೋದ.
ಕೊಡಿ ಕೌರವ ನಿನಗೆ ಏನ ನೇನೋ ಘಾತ ಮಾಡಿದೋ ಮಗನೇ.
ಕೊಡೆ ಕವರವರನ್ನು ನಿನಗ ಮಗನೇ ಘಾತ ಮಾಡಿದ್ರು.
ಕಟ್ರಿ ತಟ. ಏ ಅಪ್ಪ ಮಗನೇ, ಘಾತವಾಯ್ತು ಮಗನೇ, ಘಾತವಾಯ್ತು. ತಾಯಿ ತಂದೆ ಮಾತವನ ಮೀರಿ ಇಂತ ಕಪಟ ಕಾಲಕ್ಕೆ ಹೋಗಿ ಘಾತವಾಯ್ತು ಮಗನೇ ಮಾ ಚೆನ್ನಿಂಗನೇ.
ಆ ಹೇ ತಂದೆಯಾದ ಪಾರ್ಥನೆ, ಹೆಣ್ಣು ಮಕ್ಕಳಂಗೆ ಅಳಕೊತ್ತ ಕೂತರೆ ನಾನು ಒಂದು ಮಾತು ಹೇಳುವೆನು ಕೇಳು. ಆ ದುಷ್ಟ ಕೌರವರ ಬೇಗರಾದ ಜಯದ್ರಥನು ನಾನು ರಣಭೂಮಿಯಲ್ಲಿ ಕಾಲು ಜಾರ ಬಿದ್ದ ಸಮಯದಲ್ಲಿ ಕಾಲಿನಿಂದ ಒದ್ದು ಆ ಹೇಡಿನಾದ ದುರ್ಯೋಧನಿಗೆ ತೋರಿಸಿದನಲ್ಲ.
ಶಹಬ್ಬಾಸ್.
ನಾಳೆ ನಾಳೆ ಸಾಯಂಕಾಲದೊಳಗೆ ಅವನ ಚಂಡವನ್ನು ಗಗನಕ್ಕೆ ಮುಟ್ಟಿಸ್ತೇನೆಂದು ವಚನವನ್ನು ಕೊಟ್ಟಿದ್ದರೆ ಎನ್ನ ಎದೆ ಒಳಗಿನ ಬಾಣವನ್ನು ಕಿತ್ತು ಇಲ್ಲಿದಾದರೆ ಕೈ ಹಚ್ಚಬೇಡ ತಂದೆ ಹೇಳುವೆನು ನಿನ್ನ ಮುಂದೆ.
ಏ ಮೂವರು ಮಗನಾದ ಅಭಿಮಾನನೇ ಕೇಳು, ನಿನ್ನಗೆ ಈ ರಣಮಂಡಲಕ್ಕೆ ಹೋಗನೆಂದು ಕಳಿಸಿದ್ದವರು ಯಾರು? ಸಂದವಿಲ್ಲದೆ ಸಾರು. ಆ ಸಮಯಕ್ಕೆ ನಾನು ಮನೆಯೊಳಗಿದ್ದರೆ ನಿನ್ನ ಮನೆಯೊಳಗೆ ಬಿಟ್ಟು ನಾನೇ ಹೋಗುತ್ತೀನಿ ಬಾಲ ಶಾಂತ ಗುಣಶೀಲ.
ಆ ಹೇ ಪುಣ್ಯ ಪ್ರತಾಪಿನಾದ ತಾತನೇ,
ಶಾಬಾಷ್.
ನೀನು ಆಡುವ ಮಾತವನ್ನ ಕೇಳಿ ವೈರಿಗುಣ ಯುದ್ಧಕ್ಕೆ ಹೋಗುವುದು ಇದು ಕ್ಷತ್ರಿಯ ಧರ್ಮ.
ಹ್ಮ್ ಶಾಬಾಷ್.
ಮುದಿಗೊಂಡು ಮನೆಯಲ್ಲಿ ಕುಳಿತಿದ್ದರೆ ಇಂಥ ಪದವಿಯನ್ನು ಸಿಗುವುದು ಇಲ್ಲ. ಹೇಳಿ ಅನಿಸಿಕೊಂಡು ನೂರು ವರ್ಷ ಬಾಳುವಕ್ಕಿಂತಲೇ ಸೂರನನಿಸಿಕೊಂಡು ಮೂರು ವರ್ಷ ಬಾಳಿದ್ದರೆ ಸಾಕು, ಸಾವಿರ ವರ್ಷ ಜಗದಲ್ಲಿ ಕೀರ್ತಿ ಮೆರೆಯುವುದು ತಾತ ಲೋಕ ಪರಿಖ್ಯಾತ.
ಶಾಬಾಷ್. ಆ ಹೇ ಮೂವರ ಮಗನಾದ ಅಭಿಮನ್ಯನೇ ಕೇಳು, ಪರಿ ಪರಿದಿಂದ ನಿನ್ನಗೆ ಘಾತ ಮಾಡಿದವರು ಅಲಲಲಲಲ ಬಳಿಲ ಕುಲ್ಲ ಕೌರವರು ಶಿರಾನ ಕತ್ತರಿಸಿ ಗಗನಕ್ಕೆ ಹಾರಿಸಿ ಬಿಡುವರು. ಇಲ್ಲದಾದ್ರೆ ಅಗ್ನಿ ಪ್ರವೇಶ ಮಾಡುವನು ಬಾಲ ಶಾಂತ ಗುಣಶೀಲ.
ಆ ಹೇ ಮೂ ಪ್ರೇಮದ ಅಳಿಯನೇ, ನಿನ್ನ ಭೋಗದಲ್ಲಿ ಹಿಂಜಾಕವಾಯಿತು.
ತಳ್ಳಿ
ಮಣಿವಿಲ್ಲದ ಮುಕಟನಂತೆ, ಲಿಂಗ ಇಲ್ಲದ ಪೆಂಡಿನಂತೆ ಪಾಂಡವರ ಸಭೆಯು ನಷ್ಟವಾಯಿತಪ್ಪಾಳಿಯ ನನ್ನ ಪ್ರೇಮದ ಗೆಳೆಯ.
ಆ ಹೇ ಮುಕಂದ ಹರಿಯರೇ,
ಯಹಪ್ಪ.
ಇಂಥ ದುಃಖ ಮಾಡುವುದು ಯಾತಕ್ಕೆ? ಪ್ರಯತ್ನ ತಕ್ಕ ಫಲದಿಂದ ಕಾಲವನ್ನು ಸಿಕ್ಕಿದೆ. ನನ್ನ ಸಲುವಾಗಿ ನೀವು ಮರಮರ ಮರಗಬೇಡ ದೇವ ಭಕ್ತ ಸಂಜೀವ.
ಆ ಹೇ ಎಲ್ಲ ಬಾಲ, ಭೂಲೋಕದಲ್ಲಿ ಮಹಾವೀರರಿಗೆ ಸಲ್ಲಿಸುವಂತ ಕವನ ಇತ್ತು. ವ್ಯರ್ಥ ಮೋಸವಾಯಿತಪ್ಪ ಅಳಿಯ ಶಿವಕುಮಾರನೇ.
ಆ ಹೇ ಎನ್ನ ಮಾವನವರೇ,
ಯಹಪ್ಪ.
ಇಂದಿನ ದಿವಸ ನೀವು ಕಾಣುವುದು ಸಹಜ ಇರುವುದು ಎಂದ ಇದರ ಮೇಲೆ ಪಾಂಡವರಿಗೆ ಸಲ್ಲುವುದು ನಿಮ್ಮ ಕರ್ತವ್ಯ. ಮಾವ ಮಾವ ಬಿಡುವುದು ನಮ್ಮ ದೇವ.
ಆ ಹೇ ಪಾರ್ಥನಾದ ಅರ್ಜುನನೇ ಕೇಳು, ಅಭಿಮಾನ ಹೇಳಿದ ಪ್ರಕಾರವು ಎದೆಯ ವಚನೆಯನ್ನ ಕೊಟ್ಟು ಎದೆಯ ಒಳಗಿನ ಬಾಣೆಯನ್ನು ಕೆತ್ತುವಂತನಾಗ ಪಾರ್ಥ, ಹೇಳ್ತೀನಿ ನಿನಗೆ ಮುಂದಿನ ಮಾತ.
ಶಾಬಾಷ್. ಓ ಸುಮಂದ್ರ, ಅದೇ ತೋರಿ, ಅದೇ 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 ಮತ್ತೆ ಅದೇ ಅದೇ ಅದೇ.
ಯಾವುದು?
ಅಲಲಲಲಲಲಲ. ಅಯ್ಯ, ಹೇ ಕಂದ ಅಭಿಮನ್ಯು ಕೇಳು, ನಿನ್ನ ವೈರಿಯಾದ ಜಯದ್ರಥನು ಶಿರಾನು ಕತ್ತರಿಸಿ ಗಗನಕ್ಕೆ ಹಾರಿಸಿ ಬಿಡುವನು.
ಹಾ,
ಇಲ್ಲ ನಾನು ಅಗ್ನಿ ಪ್ರವೇಶ ಮಾಡುವನು ಬಾಲ ಶಾಂತ ಗುಣಶೀಲ.
ಅಯ್ಯೋ ಶಿವ ಶಿವ ಶಂಕರ, ಆ ಹೇಯನ್ನ ಮೌವದ ಮಡದಿಯಾದ ಕನಕಂಗಿ ಮತ್ತು ಉತ್ತರಣಿ ಎನ್ನ ತಾಯಿನಾದ ಸುಭದ್ರಾ ದೇವಿಯೇ ಕೇಳು, ಎನ್ನ ತಂದೆ ಆಡುವ ಮಾತವನ್ನು.
ಇಲ್ಲ, ಈ ಸುಭದ್ರ ತನಗ ಏಯ್ ಸುಭದ್ರ ಕಲ್ಕಂಗ ಕಲ್ಕಂಗ ಸುಭದ್ರ ಹಾಕಿದೆ ಈ ಅಡ್ಡ ಮಂದಿಗೆ ಸುಭದ್ರನ ಅಳಿಸ್ತೀರ, ಕನಕಂಗ ಅಳಿಸ್ತೀರಿ. ಈಗ ಮನ ಕನ್ಫ್ಯೂಸ್ ಆಗ್ಯದ. ಹಾ, ಒಬ್ಬನೇ. ಹಾ, ಹಾಕು ಹಾಕು.
ಘಾತವಾಯತೋ ಪ್ರಾಣ ಕಾಂತ
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ನಾನು ಏನು ಮಾಡಲಿ, ಎಲ್ಲಿ ಹುಡುಕಲಿ?
ಎಲ್ಲೇ ಹುಡಕಾಲ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ನಾನು ಏನು ಮಾಡಲಿ, ಎಲ್ಲಿ ಹುಡುಕಲಿ?
ಎಲ್ಲೇ ಹೊಡಕಾಲ.
ಕೋಡಿ ಕವರವ ನಿನಗೆ ಆ ಮೋಸ ಮಾಡ್ಯಾರೋ ಕಾಂತ.
ಕೊಡೆ ಕವರವಾರ ಮೋಸ ಮಾಡ್ಯಾರೋ ಕಾಂತ.
ಹಾಗೆ ಮಾಡಲೆ ಸೇವಾ ದೇವಾ. ಆ ನಾನು ಎಲ್ಲಿ ಹುಡುಕಾನು?
ವಾಯತೋ ಕಾಂತ ನಿನಗ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ನಾನು ಏನು ಮಾಡಲಿ, ಎಲ್ಲಿ ಹುಡುಕಲಿ?
ಎಲ್ಲಿ ಹೊಡಕಾಲೋ.
ಕೋಕಾಮ ಅಗಲೇ ಹೋಯಿತೋ ಕಾಂತ.
ಕಾತವಾಯಿತೋ
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ.
ನಾನು ಎಲ್ಲಿ ಹುಡುಕಲು?
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ನಾನು ಏನು ಮಾಡಲಿ, ಎಲ್ಲಿ ಹುಡುಕಲಿ?
ನಾನು ಎಲ್ಲಿ ಹುಡುಕಲು? ಸಕ್ಕಮ ಗಿಡಗಿರತೋ.
ಮಾತಾಡೋ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ನಮ್ಮನ್ನು ನಟ್ಟ ನಡೆಯ ಸಮುದ್ರದಲ್ಲಿ ಕೈ ಬಿಟ್ಟು ನಡೆದೀಯ. ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ನಾನು ಏನು ಮಾಡಲಿ, ಎಲ್ಲಿ ಹುಡುಕಲಿ? ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಹಣೆಯ ಮೇಗಿನ ಕುಂಕುಮ ಹೇಗೆ ಅಳಗಿಸಲಿ? ಕೊರಳನ್ನ ತಾಳಿ ಹೇಗೆ ಹರಲಿ? ಕೈಯಲ್ಲಿದ್ದ ಕಂಕಣ ಹೇಗೆ ಒಡೆಯಲಿ? ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ.
ಮಾತಾಡಿ ಮಗನ ಮಾತಾಡು.